ಅಲ್ಲ, ಎರಡು ಸರ್, ಎರಡು ಸರ್, ಎರಡು ಸರ್, ಎರಡು ಸರ್.
ಸರ್, ಪಕ್ಷೇತರ ಅಭ್ಯರ್ಥಿ ಕಣಕ್ಕಿಳಿಬೇಕು ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ಅಭಿಯಾನ
ಪಕ್ಷೇತರರಾಗಿ pratap simha
ಸರ್,
ಶುರುವಾಗಿದೆ ಸರ್.
ಇರ್ತಾರ ಟಿಕೆಟ್ ಮಿಸ್ ಆದ್ರೆ
ಈಗ ಆಲ್ರೆಡಿ ಈಶ್ವರಪ್ಪ ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊತಾ ಇದ್ದಾರಂತೆ.
ಇವತ್ತು ಪ್ರತಿಭಟನೆ ಮಾಡ್ತಾರೆ ಎಲ್ಲರೂ ಕೂಡ ಅದೇ ಒತ್ತಡ ಇಡ್ತಿದ್ದಾರೆ ಸರ್.
ನಿಮ್ಮ ಅಭಿಪ್ರಾಯ ಏನು ಸರ್?
ನೋಡಿ ಇಲ್ಲಿ ಇಲ್ಲ, ಯಾರು ಇಲ್ಲ,
ಪಕ್ಷೇತರ ಅಭ್ಯರ್ಥಿ ಕಣಕ್ಕಿಳಿಬೇಕು ಅಂತ ಸರ್, ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ.
ಈಶ್ವರಪ್ಪ ಅವರು ಆಲ್ರೆಡಿ
ಪಕ್ಷೇತರ ಇಲ್ಲ ಬಂಡಾಯ.
ಯಾವುದೇ ಕಾರಣಕ್ಕೂ ಕೂಡ ನಾನು ಜೀವ ಇರೋವರೆಗೂ ನಾನು ಮೋದಿ ಭಕ್ತ. ನಾನು ಮೋದಿಜಿಯವ್ರನ್ನ ಬಿಟ್ಟು ಅವ್ರ ಹೆಸರು ಹೇಳ್ಕೊಳ್ಳೋದಲ್ಲ, ನಾನು ಯಾವ ಕ್ಷೇತ್ರದಲ್ಲಿ ನನಗೇನೇ ನನ್ನನ್ನು ಏನೇ ಮಾಡ್ತೀನಿ ಅಂದ್ರೂ ಕೂಡ ನಾನು ಹೊರಗಡೆ ಹೋಗಲ್ಲ. ಈ ಪಕ್ಷದ ನಾನು ಕಟ್ಟಾಳು. ಇವತ್ತು BJPನಲ್ಲಿ ಭಾಳ ಜನ ಇದ್ದಾರಲ್ವ, ಅವ್ರು ಯಾರೂ ಹಳೆ BJP ಅವರಲ್ಲ. ಆದರೆ ನಮ್ಮಪ್ಪ 1961ರಲ್ಲಿ OTC ಕ್ಯಾಂಪನ್ನು ನಾಗ್ಪುರದಲ್ಲಿ ಮಾಡಿದರು. ನಮ್ಮಪ್ಪ 1968ರಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ಗೆದ್ದು ಪಂಚಾಯಿತಿ ಚೇರ್ಮನ್ ಆಗಿ 10 ವರ್ಷ ಪಂಚಾಯಿತಿ ಚೇರ್ಮನ್ ಆಗಿದ್ದಂಥವ್ರು. ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗ. ನಾನು ಈ ಪಕ್ಷನ ಬಿಟ್ಟು ಹೋಗೋದು, ಸ್ವತಂತ್ರವಾಗಿ ನಿಲ್ಲೋದು, ಈ ಪ್ರಶ್ನೆಗಳೇ ಬರಲ್ಲ. ನಾನು ಸಾಯೋವರೆಗೂ ಮೋದಿ ಭಕ್ತ.
ಸರ್, ಜನರು ಹೇಳ್ತಿರೋದು ಮೋದಿ ಅವ್ರ ಫೋಟೋ ಇಟ್ಕೊಂಡೆ ನೀವು ಚುನಾವಣೆ ನಿಲ್ಲಿ ಅಂತ ಸರ್.
ಅಲ್ಲಿ ಬೆಂಬಲ ಕೊಡ್ಬೋದಲ್ಲ ಅಂತ ಹೇಳಿ.
ಇಲ್ಲ, ಈ ಪಕ್ಷ, ಈ ಕಾರ್ಯಕರ್ತರು, ಈ ಪಕ್ಷದ ಕಾರ್ಯಕರ್ತರು ನನಗೋಸ್ಕರ ದುಡ್ದಿದ್ದಾರೆ.
ಅವರೇ ಹೇಳ್ತಾರೆ ಸರ್, ಈಗ ನಿಂತ್ಕೊಳ್ಳಿ ಅಂತ.
ಇಲ್ಲಿ
ಪಕ್ಷೇತರ ನಿಂತ್ಕೊಂಡು ಆಮೇಲೆ ಗೆದ್ದ ನಂತರ ಮೋದಿಗೆ
ಅವರೇ ನಿಂತ್ಕೊಳ್ಳಿ ಅಂತಿರೋದು.
ನಾ ಹೇಳಿದ್ನಲ್ವಾ, ಸಾಯೋವರೆಗೂ ನಮ್ಮ ಮೋದಿ ಭಕ್ತ, ಸಾಯೋವರೆಗೂ ನಾನು BJP ಕಾರ್ಯಕರ್ತ.
ಅದಾದ್ಮೇಲೆ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಅಂತ
Thank you.
Sir. ಈಗ ಪಕ್ಷದ
ಸರ್.
ಸರ್.